ಹಾಯ್ ಫ್ರೆಂಡ್ಸ್, ಜಯಂತ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮಸ್ತೆ ಗೆಳೆಯರೇ, ನಾನು ನಿಮ್ಮ ಮುಂದೆ ಒಂದು ಹೊಸ ಮಾಹಿತಿಯೊಂದಿಗೆ ಈ ವಿಡಿಯೋದಲ್ಲಿ ಬಂದಿದ್ದೇನೆ. ಅದು ಯಾವ ಮಾಹಿತಿ ಅಂತಂದರೆ, ನಾಳೆ ಬರುವ ಈಗ ಏಕಾದಶಿ ಒಂದು ಮಾಹಿತಿ. ಈ ನಾಳೆ ಬರುವ ಏಕಾದಶಿ ಹೆಸರು ಪಾಪಾಂಕುಶ ಏಕಾದಶಿ. ಇದುವರೆಗೂ ನಾನು ಹಳೆ ವಿಡಿಯೋಗಳಲ್ಲಿ ಏಕಾದಶಿ ಬಗ್ಗೆ ಹೇಳಿದ್ದೇನೆ. ಪ್ರತಿ ತಿಂಗಳು ಬರುವ ಎರಡು ಏಕಾದಶಿ ಬಗ್ಗೆಯೂ ನಾನು ಮಾಹಿತಿ ಕೊಡ್ತಾ ಇರ್ತೇನೆ. ಅದೇ ರೀತಿ ನಾಳೆ ಬರುವ ಏಕಾದಶಿ ಬಗ್ಗೆಯೂ ಮಾಹಿತಿ ಹೇಳ್ತಾ ಇದ್ದೇನೆ. ನಿಮಗೆ ಹಳೆ ಏಕಾದಶಿಗಳ ಬಗ್ಗೆ ಮಾಹಿತಿ ಬೇಕೆಂದರೆ ಹಿಂದಿನ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ಅದೇ ರೀತಿ ನಾನು ಇವತ್ತೊಂದು ಏಕಾದಶಿ ಹೇಳ್ತಾ ಇದ್ದೇನಲ್ಲ ಮಾಹಿತಿ, ಅದನ್ನು ನೀವು ಸಂಪೂರ್ಣವಾಗಿ ನೋಡಿ. ಈ ಏಕಾದಶಿ, ನಾಳೆ ಬರುವ ಏಕಾದಶಿ ಹೆಸರು ಪಾಪಾಂಕುಶ ಏಕಾದಶಿ. ಪ್ರತಿಯೊಬ್ಬರು ಏಕಾದಶಿನ ಆಚರಣೆ ಮಾಡಲೇಬೇಕು. ಯಾಕೆಂದರೆ ನಾವು ಮಾಡಿರೋ ಪಾಪಗಳು ಈ ಏಕಾದಶಿಯಿಂದ ನಾಶವಾಗಿ ಹೋಗ್ತವೆ ಅಂತ ದೇವರು ಹೇಳಿದ್ದಾನೆ ಮತ್ತು ಗುರುಗಳು ಹೇಳ್ತಾರೆ. ಅದೇ ರೀತಿ ನಾನು ಕೂಡ ಏಕಾದಶಿ ಉಪವಾಸ ಮಾಡ್ತೀನಿ, ನೀವು ಮಾಡಿ. ಅದೇ ಪ್ರಕಾರ ಈ ಏಕಾದಶಿ ಬಗ್ಗೆ ಸ್ವಲ್ಪ ಕತೆ ತಿಳ್ಕೊಂಡು ಏಕಾದಶಿ ಉಪವಾಸ ಮಾಡಿದರೆ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ನಾನು ಪ್ರತಿ ಏಕಾದಶಿ ದಿವಸವೂ ಒಂದು ಕತೆ ಇರುತ್ತೆ, ಆ ಹಿಂದಿನ ಕತೆ, ಅದನ್ನು ಹೇಳ್ತಾ ಇರ್ತೇನೆ. ದಯವಿಟ್ಟು ಸಂಪೂರ್ಣವಾಗಿ ನೋಡಿ. ಸಬ್ಸ್ಕ್ರೈಬ್ ಇನ್ನೂ ಯಾರಾಗಿಲ್ಲ ಸಬ್ಸ್ಕ್ರೈಬ್ ಆಗಿ. ನಾನು ಇದೇ ರೀತಿ ಏಕಾದಶಿ ಬಗ್ಗೆ ಅಥವಾ ಬೇರೆ ಬೇರೆ ದೇವರ ಕತೆಗಳ ಬಗ್ಗೆ ಹೇಳೋಕ್ಕೆ ನನಗೂ ಅನುಕೂಲ ಆಗುತ್ತೆ. ಮತ್ತು ಈ ಏಕಾದಶಿ ಹೇಳೋ ಕಥೆನ ಸಂಪೂರ್ಣವಾಗಿ ನೋಡಿ. ಏಕಾದಶಿ ಅಂತಂದರೆ ಆ್ಯಕ್ಚುಲಿ ಉಪವಾಸ ಮಾಡ್ತಾರೆ. ಕೆಲವೊಬ್ಬರು ನಿರಾಹಾರ ಉಪವಾಸ ಮಾಡ್ತಾರೆ, ಕೆಲವೊಬ್ಬರು ಫಲಹಾರವನ್ನು ಸೇವಿಸ್ತಾರೆ. ಏನೇ ಆಗಲಿ, ನಮ್ಮ ಯಥಾಶಕ್ತಿ ಏನಾಗುತ್ತೋ ಅದನ್ನು ನಾವು ಮಾಡಬೇಕು. ದೇವರ ಸ್ಮರಣೆಯನ್ನು ಮಾಡಬೇಕು. ಏಕಾದಶಿ ದಿವಸ ಉಪವಾಸ ಮಾಡೋದು ಒಂದೇ ಅಲ್ಲ, ಭಗವಂತನ ಸ್ಮರಣೆಯೂ ಮಾಡಬೇಕು. ಮತ್ತು ಆ ದಿನ ನಾವು ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿ ಬಂದು ನಾವು ಏಕಾದಶಿ ಉಪವಾಸನ ಮಾಡಿ ಭಗವಂತನ ಸ್ಮರಣೆ ಮಾಡಿದರೆ ನಾವು ಮಾಡಿರೋ ಏಕಾದಶಿದು ಫಲ ಬೇಗನೆ ಸಿಗುತ್ತೆ. ಅದಕ್ಕೆ ಆದಷ್ಟು ಎಲ್ಲರೂ ಕೂಡ ಏಕಾದಶಿ ಉಪವಾಸ ಮಾಡೋಣ, ಈ ಏಕಾದಶಿ ಆಚರಣೆ ಮಾಡೋಣ, ಅಂದರೆ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಅದಕ್ಕೋಸ್ಕರ ನಾನು ಪ್ರತಿ ತಿಂಗಳು ಬರೋ ಎಲ್ಲ ಏಕಾದಶಿಗಳ ಬಗ್ಗೆ ಒಂದು ಸ್ಮರಣೆ ಅಂತ ಆಗಲಿ, ಒಂದು ಕಥೆ ಅಂತ ಆಗಲಿ ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ. ನೀವು ಕೂಡ ನಾನು ಹೇಳೋ ಈ ಕಥೆಯ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನೀವು ಸಬ್ಸ್ಕ್ರೈಬ್ ಆದರೆ ನನಗೆ ಇದೇ ರೀತಿ ವಿಡಿಯೋಗಳನ್ನ ಮಾಡಲಿಕ್ಕೆ ನನಗೂ ಒಂದು ಹುರುಪಿರುತ್ತೆ. ಅದಕ್ಕೆ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಆಗಿ ಮತ್ತು ಕಮೆಂಟ್ ಮಾಡಿ, ವಿಡಿಯೋನ ಸಂಪೂರ್ಣವಾಗಿ ನೋಡಿ. ನಾನೀಗ ಈ ಏಕಾದಶಿ ಮಹತ್ವ ಮತ್ತು ಕಥೆಯನ್ನು ಹೇಳ್ತೇನೆ.
ತಿಂಗಳಲ್ಲಿ ಎರಡು ಏಕಾದಶಿಗಳು ಬರುತ್ತೆ. ಆ ಎರಡು ಏಕಾದಶಿಗಳ ಕಥೆಯನ್ನು ನಾನು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಈಗ ನಾಳೆ ಬರುವ ಪಾಪಾಂಕುಶ ಏಕಾದಶಿ ಬಗ್ಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಪ್ರತಿ ತಿಂಗಳು ಏಕಾದಶಿಯಂದು ವ್ರತ ಮಾಡುವುದರಿಂದ ಶ್ರೀ ವಿಷ್ಣುವಿನ ಕೃಪೆಗೆ ಪಾತ್ರರಾಗಬಹುದು. ಒಂದೊಂದು ಏಕಾದಶಿಗೆ ಒಂದೊಂದು ಮಹತ್ವವಿದೆ. ಈ ತಿಂಗಳಿನಲ್ಲಿ ಬರುವ ಪಾಪಾಂಕುಶ ಏಕಾದಶಿ, ಯಾರು ಈ ದಿನ ಉಪವಾಸವಿದ್ದು ವ್ರತವನ್ನು ಆಚರಿಸುತ್ತಾರೋ ಅವರು ಮಾಡಿದ ಎಲ್ಲ ಪಾಪಗಳಿಂದ ಮುಕ್ತಿಯನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಈ ದಿನ ಉಪವಾಸ ಇರುವವರು ನಾಳೆ ಬೆಳಗ್ಗೆಯವರೆಗೆ ಉಪವಾಸ ನಿಯಮವನ್ನು ಪಾಲಿಸಬೇಕಾಗುತ್ತದೆ. ಅಶ್ವಿನಿ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಪಾಪಾಂಕುಶ ಏಕಾದಶಿ ಎಂದು ಕರೆಯಲಾಗುತ್ತದೆ. ಯುಧಿಷ್ಠಿರ ಶ್ರೀಕೃಷ್ಣನ ಬಳಿ ಈ ಏಕಾದಶಿಯ ಮಹತ್ವದ ಬಗ್ಗೆ ಕೇಳುತ್ತಾನೆ. ಆಗ ಶ್ರೀಕೃಷ್ಣ ಪಾಪಾಂಕುಶ ಏಕಾದಶಿಯ ಮಹತ್ವದ ಕುರಿತು ತಿಳಿಸಲು ಈ ಕಥೆಯನ್ನು ಹೇಳುತ್ತಾನೆ. ಶ್ರೀಕೃಷ್ಣನು ಯುಧಿಷ್ಠಿರನಿಗೆ ಹೇಳಿದ ಪಾಪಾಂಕುಶ ಏಕಾದಶಿ ಉಪವಾಸದ ಕಥೆ ಹೀಗಿದೆ ನೋಡ್ರಿ. ವಿಂಧ್ಯ ಪರ್ವತದ ಮೇಲೆ ಕ್ರೋಧನ ಎಂಬ ಬೇಟೆಗಾರ ವಾಸಿಸುತ್ತಿದ್ದ. ಅವನು ತುಂಬ ಹಿಂಸಾತ್ಮಕ, ಕಠೋರ, ಅನೀತಿವಂತ, ಪಾಪ ಕಾರ್ಯಗಳಲ್ಲಿ ತೊಡಗಿರುವ ವ್ಯಕ್ತಿಯಾಗಿದ್ದ. ಕಾಲ ಕಳೆದಂತೆ ಅವನ ಜೀವನದ ಕೊನೆಯ ಕ್ಷಣ ಸಮೀಪಿಸಲಿದೆ. ಅವನ ಸಾವಿನ ಒಂದು ದಿನದ ಮೊದಲು ಯಮದೂತರು ಅವನ ಬಳಿ ಬಂದು, ನಾಳೆ ನಿನ್ನನ್ನು ಕರೆದುಕೊಂಡು ಹೋಗುವುದಾಗಿ ತಿಳಿಸಿದರು. ಇದನ್ನು ಕೇಳಿ ಭಯಭೀತನಾದ ಆತ ಅಂಗೀರ ಋಷಿಯ ಆಶ್ರಮಕ್ಕೆ ಜೀವಮಾನವಿಡೀ ಪಾಪಕರ್ಮ ಮಾಡಿದ್ದೇನೆ, ಈ ಪಾಪಗಳಿಂದ ಮುಕ್ತನಾಗಬೇಕು, ಪರಿಹಾರ ಸೂಚಿಸಿ ಎಂದು ಕೇಳುತ್ತಾನೆ. ಆಗ ಅಂಗೀರಸ ಋಷಿಗಳು ಅವನಿಗೆ ಪಾಪಾಂಕುಶ ಏಕಾದಶಿಯ ವ್ರತದ ಮಹತ್ವ ತಿಳಿಸುತ್ತಾರೆ. ಆತ ಆ ಉಪವಾಸವನ್ನು ಮಾಡುತ್ತಾನೆ. ಆತ ಮಾಡಿದ ಪಾಪಕರ್ಮಗಳಿಂದ ಮುಕ್ತನಾಗಿ ಸ್ವರ್ಗಕ್ಕೆ ಹೋಗುತ್ತಾನೆ. ಇದು ಒಂದು ಬೇಟೆಗಾರನೊಬ್ಬ ಏಕಾದಶಿ ಉಪವಾಸ ಮಾಡಿರುವಂಥ ಕಥೆ. ಈ ಬೇಟೆಗಾರ ಉಪವಾಸ ಮಾಡಿ ಅವನು ತಾನು ಮಾಡಿರುವ ಒಂದು ಪಾಪಕರ್ಮಗಳನ್ನು ಕಳೆದುಕೊಂಡು ಅವನು ಸ್ವರ್ಗಕ್ಕೆ ಹೋಗ್ತಾನೆ. ಇಂಥ ಒಬ್ಬ ಬೇಟೆಗಾರನ ಒಂದು ಮನಸ್ಸನ್ನು ಪರಿವರ್ತಿಸಿದಂಥ ಈ ಏಕಾದಶಿ ಪಾಪಾಂಕುಶ ಏಕಾದಶಿ. ಪಾಪಾಂಕುಶ ಏಕಾದಶಿ ಹೆಸರೇ ಹೇಳುವ ಹಾಗೆ ನಾವು ಮಾಡಿರೋ ಪಾಪಗಳೆಲ್ಲವೂ ಕಡಿಮೆಯಾಗಿ ಹೋಗುತ್ತದೆ ಈ ಏಕಾದಶಿ ಉಪವಾಸದಿಂದ. ನಾವು ಕೂಡ ಮನುಷ್ಯರು ಚಿಕ್ಕ ಚಿಕ್ಕ ಪಾಪಗಳನ್ನು ಮಾಡಿರ್ತೇವೆ. ಆ ಪಾಪಗಳನ್ನು ಕಳೆದುಕೊಳ್ಳೋದಕ್ಕೆ ನಾವು ಈ ಏಕಾದಶಿ ಉಪವಾಸವನ್ನು ಮಾಡಿದರೆ ಖಂಡಿತವಾಗಿಯೂ ನಮ್ಮ ಪಾಪಗಳು ಕಡಿಮೆಯಾಗುತ್ತವೆ. ಅದಕ್ಕೋಸ್ಕರನಾದರೂ ನಾವು ಪ್ರತಿ ತಿಂಗಳು ಬರುವ ಏಕಾದಶಿ ಉಪವಾಸವನ್ನು ತಪ್ಪದೇ ಮಾಡುವುದು ಉತ್ತಮ.
ಇನ್ನು ಈ ಏಕಾದಶಿ ಉಪವಾಸದಂದು ಈ ಮಂತ್ರವನ್ನು ಪಠಿಸಿದರೆ ತುಂಬ ಒಳ್ಳೆಯದು. ಅದು ಯಾವ ಮಂತ್ರ ಅಂದರೆ, ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಧರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತ ಕಮಲನಯನಂ ಯೋಗಿವಿದ್ಯಾರ್ಘ್ಯನಗಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥನಂ. ಯಂ ಬ್ರಹ್ಮ ವರುಣೇಂದ್ರೋ ರುದ್ರಮೃತಃ ಸ್ತುವನ್ನಾಮಿ ದಿವ್ಯೈ ಸ್ತವ್ಯವಿಧೈ ಸಾಂಗ ಪದಕ್ರಮೋಪನಿಷದೈ ಗಾಯಂತಿ ಯಂ ಸಾಮಗಾ ಧ್ಯಾನಾವಸ್ಥಿತ ತದ್ಗತೇನ ಮನಸಾ ಪಶ್ಯತಿ ಯಂ ಯೋಗಿನೋ. ಈ ಒಂದು ಮಂತ್ರವನ್ನು ಪಾಪಾಂಕುಶ ಏಕಾದಶಿ ಮಾಡಿದ ದಿನ ನಾವು ಪಠಿಸಬೇಕು. ಈ ಮಂತ್ರದ ಪ್ರಭಾವದಿಂದ ಕೂಡ ನಾವು ಮಾಡಿರೋ ಪಾಪಕರ್ಮಗಳು ಕಡಿಮೆ ಆಗ್ತವೆ. ಈ ರೀತಿಯಾಗಿ ಹಿರಿಯರು ಹೇಳಿದ್ದಾರೆ. ಇನ್ನು ಏಕಾದಶಿಯಿಂದ ನಾವು ಏನು ಮಾಡಬಾರ್ದು ಅನ್ನೋದನ್ನು ಸ್ವಲ್ಪ ಹೇಳ್ತೇನೆ. ಮಾಂಸಾಹಾರವನ್ನು ಸೇವಿಸಬಾರದು. ಈ ದಿನ ಸಾತ್ವಿಕ ಆಹಾರಗಳನ್ನು ಮಾತ್ರ ಸೇವಿಸಬೇಕು. ನಿಜವಾಗಲೂ ಆಹಾರವನ್ನು ಸೇವಿಸದೇ ಉಪವಾಸ ಮಾಡೋದು ಉತ್ತಮ. ಆಗದೇ ಇದ್ದವರು ಸಾತ್ವಿಕ ಆಹಾರಗಳನ್ನು ಸೇವಿಸಬಹುದು. ಮದ್ಯ ಸೇವಿಸಬಾರದು. ಈ ದಿನ ಹೆಚ್ಚಿನ ಕೋಪವನ್ನು ಮಾಡ್ಕೊಳ್ಳಿಕ್ಕೆ ಹೋಗಬಾರ್ದು. ಈ ದಿನ ಏನು ಮಾಡಬೇಕಂದರೆ, ಬೆಳಗ್ಗೆ ಏಳಬೇಕು, ಎದ್ದು ಸ್ನಾನ ಮಾಡಿ ಶ್ರೀ ವಿಷ್ಣುವನ್ನು ಪೂಜಿಸಬೇಕು. ಏಕಾದಶಿಯಂದು ಉಪವಾಸ ಮಾಡಿ ದ್ವಾದಶಿಯಂದು ಉಪವಾಸವನ್ನು ನಾವು ಬಿಡಬೇಕು. ಅಂದರೆ ಆ ದ್ವಾದಶಿ ದಿವಸ ಬೆಳಗ್ಗೆ ನಾವು ಊಟ ಮಾಡ್ಬೋದು. ಬಡವರಿಗೆ ದಾನಗಳನ್ನು ಮಾಡಿದರೆ ಇನ್ನೂ ಒಂದು ಒಳ್ಳೆಯ ಫಲ ಸಿಗೋದು ಖಂಡಿತ. ಇನ್ನೂ ಹೆಚ್ಚಿನದಾಗಿ ಪಾಪಾಂಕುಶ ಏಕಾದಶಿಯ ಮಹತ್ವ ನಾನು ಹೇಳ್ತೀನಿ. ಪಾಪ ವಿಮೋಚನೆ. ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ವ್ಯಕ್ತಿಯ ಅರಿವಿನಲ್ಲಿ ಅಥವಾ ಅರಿವಿಲ್ಲದೆ ಮಾಡಿದ ಎಲ್ಲ ಪಾಪಗಳು ನಾಶವಾಗುತ್ತವೆ. ಇನ್ನೊಂದು ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಈ ಏಕಾದಶಿಯಂದು ಉಪವಾಸ ಮತ್ತು ವಿಷ್ಣುವಿನ ಪೂಜನೆಯನ್ನು ಮಾಡಿದರೆ ಭಗವಾನ್ ವಿಷ್ಣುವು ಆತನನ್ನು ಪ್ರಸನ್ನಗೊಳಿಸಿ ಸ್ವರ್ಗಕ್ಕೆ ಕರೆದೊಯ್ಯುತ್ತಾನೆ. ಇನ್ನು ಯಥಾಶಕ್ತಿ ದಾನವನ್ನು ಮಾಡಬಹುದು. ಈ ದಿನ ಚಿನ್ನ, ಎಳ್ಳು, ಭೂಮಿ, ಗೋವು, ಅನ್ನ, ನೀರು, ಛತ್ರಿ ಮುಂತಾದವುಗಳನ್ನು ದಾನ ಮಾಡುವುದರಿಂದ ಮಹಾಪುಣ್ಯ ಲಭಿಸುತ್ತದೆ ಮತ್ತು ಯಮರಾಜನ ದರ್ಶನವನ್ನು ಪಡೆಯುವುದಿಲ್ಲ. ನಮ್ಮ ಈ ದಾನವನ್ನು ನಾವು ಯಥಾಶಕ್ತಿ ಮಾಡಬಹುದು. ಶ್ರೇಷ್ಠ ವ್ರತ. ಎಲ್ಲ ಏಕಾದಶಿ ವ್ರತಗಳಲ್ಲಿ ಇದೇ ಅತ್ಯಂತ ಶ್ರೇಷ್ಠ ಎಂದು ಪರಿಗಣಿಸುತ್ತಾರೆ. ಇನ್ನು ಮೋಕ್ಷದ ಮಾರ್ಗ. ಆನೆಯನ್ನು ನಿಯಂತ್ರಿಸಲು ಅಂಕುಶ ಹೇಗೆ ಸಹಾಯ ಮಾಡುತ್ತದೆಯೋ ಅದೇ ರೀತಿ ಈ ಪಾಪಾಂಕುಶ ಏಕಾದಶಿ ವ್ರತವು ಪಾಪಗಳೆಂಬ ಆನೆಯನ್ನು ನಾಶಪಡಿಸಿ ಸದ್ಗುಣಗಳ ಕಡೆಗೆ ಸಾಗಲು ಸಹಾಯ ಮಾಡುತ್ತದೆ ಎಂದು ನಂಬಿಕೆ ಇದೆ. ಆದ ಕಾರಣ ನಾವು ಆದಷ್ಟು ಈ ಏಕಾದಶಿಗೆ ಒಂದು ಮಹತ್ವವನ್ನು ಕೊಟ್ಟು ಈ ಮಹತ್ವವನ್ನು ತಿಳ್ಕೊಂಡು ಏಕಾದಶಿ ಆಚರಣೆ ಮಾಡೋದು ಉತ್ತಮ. ನಾನು ಕೊಟ್ಟಿರೋ ಈ ಏಕಾದಶಿ ಮಾಹಿತಿಯನ್ನು ನೀವು ಸಂಪೂರ್ಣವಾಗಿ ತಿಳ್ಕೊಂಡು ಏಕಾದಶಿ ಮಾಡಿದರೆ ನಾನು ಈ ವಿಡಿಯೋ ಮಾಡಿರೋದಕ್ಕೂ ಒಂದು ಸಾರ್ಥಕವಾಗುತ್ತೆ. ಮತ್ತು ದಯಮಾಡಿ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಮುಂದೆ ಮಾಡೋ ವಿಡಿಯೋಗಳಿಗೆ ನನಗೆ ಉತ್ತೇಜನ ಕೊಟ್ಟಾಗುತ್ತೆ. ಇದುವರೆಗೂ ನೀವು ಈ ಮಾಹಿತಿಯನ್ನು ತಿಳ್ಕೊಂಡು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗುತ್ತೇನೆ. ನಮಸ್ಕಾರ.